ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಕೌಡಳ್ಳಿ ಗ್ರಾಮಕ್ಕೆ ಹಾದು ಹೋಗುವ ರಸ್ತೆ ಮಧ್ಯೆ ಇರುವ ಸಾವಿನ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಗೋಳು ಕೇಳುವವರು ಯಾರು ಎಂದು ಪ್ರತಿನಿತ್ಯ ತಿರುಗಾಡುವ ಇಲ್ಲಿನ ನಿವಾಸಿಗಳು ಜಿಲ್ಲಾಡಳಿತಕ್ಕೆ ಹಾಗೂ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡುತ್ತಿದ್ದಾರೆ. ಸಕಲೇಶಪುರ ಪಟ್ಟಣದ ಕೂಗಳತೆಯ ದೂರದಲ್ಲಿರುವ ಕೌಡಳ್ಳಿ ಗ್ರಾಮ ಹಾಗೂ ಸದಾಶಿವನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ತಿರುಗಾಡಲು ಹಾಗೂ ವಾಹನ ಚಾಲನೆ ಮಾಡಲು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ಕೌಡಳ್ಳಿ ಗ್ರಾಮ ಹಾಗೂ ಸದಾಶಿವನಗರದ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಈ ಗ್ರಾಮದಲ್ಲಿ ಬಿಎಡ್ ಕಾಲೇಜ್, ರೋಟರಿ ಸಂಸ್ಥೆಯ ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆ ಹಾಗೂ ಜೆಎಸ್ಎಸ್ ಸಂಸ್ಥೆಯ ಪ್ರೌಢಶಾಲೆ ನಡೆಯುತ್ತಿದ್ದು, ಪ್ರತಿನಿತ್ಯ ನೂರಾರು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಇದೇ ರಸ್ತೆಯಲ್ಲಿ ಹೋಗಬೇಕಾಗಿದೆ. ಕೇವಲ ಸಕಲೇಶಪುರ ನಗರದಿಂದ ಕೂಗಳತೆ ದೂರದಲ್ಲಿ ಪ್ರೇಮನಗರ, ಕೌಡಳ್ಳಿ ಹಾಗೂ ಸದಾಶಿವನಗರ ಗ್ರಾಮದ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಹಾದು ಹೋಗಿದ್ದು, ಈ ರಸ್ತೆಯಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಅತಿ ವೇಗದಲ್ಲಿ ಚಲಿಸುತ್ತವೆ. ಈ ರಸ್ತೆಗೆ ಮೇಲ್ಸೇತುವೆಯಾಗಲಿ, ಅಂಡರ್ ಪಾಸ್ ವ್ಯವಸ್ಥೆಯಾಗಲಿ ಹಾಗೂ ಸರಿಯಾದ ಡಿವೈಡರ್ಗಳಾಗಲಿ ಮತ್ತು ವೇಗ ನಿಯಂತ್ರಣಕ್ಕೆ ಸಿಗ್ನಲ್ ಲೈಟ್ ಅಥವಾ ಹಂಪ್ಸ್ಗಳು ಹಾಕದೆ ಕೇವಲ ಪ್ಲಾಸ್ಟಿಕ್ ಡ್ರಮ್ಗಳನ್ನು ಇಡುವ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಬೇಜವಾಬ್ದಾರಿ ಪ್ರದರ್ಶನ ಮಾಡುವ ಮೂಲಕ ಅಪಘಾತಕ್ಕೆ ಆಹ್ವಾನ ನೀಡುತ್ತಿದ್ದಾರೆ. ಈ ಸಮಸ್ಯೆಗೆ ಸಂಬಂಧಿಸಿದಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ, ಸಂಸದರಿಗೆ, ಶಾಸಕರಿಗೆ ಅನೇಕ ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ನಿವಾಸಿಗಳು ದೂರಿದ್ದಾರೆ. ಈಗಾಗಲೇ ಈ ಭಾಗದಲ್ಲಿ ಸುಮಾರು ಸಾವು ನೋವುಗಳು ಸಂಭವಿಸಿದ್ದು, ಇದಕ್ಕೆಲ್ಲ ಜಿಲ್ಲಾಡಳಿತ, ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮತ್ತು ಸಂಸದರು, ಶಾಸಕರು ನೇರವಾಗಿ ಕಾರಣವಾಗುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಹೇಳುವ ಪ್ರಕಾರ ತಲಾತಲಾಂತರದಿಂದ ಇದೇ ರಸ್ತೆಯಲ್ಲಿ ನಾವು ತಿರುಗಾಡುತ್ತಿದ್ದು, ಮೇಲ್ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿದರೆ ಇಲ್ಲಿ ಮಾಡಲು ಬರುವುದಿಲ್ಲ, ನಿಮ್ಮ ಗ್ರಾಮಕ್ಕೆ ಹೋಗಲು ಆನೆಮಹಲ್ ಭಾಗದಿಂದ ನಗರಕ್ಕೆ ಹೋಗಿ ಎಂದು ಹೇಳುತ್ತಿದ್ದಾರೆ. ಹತ್ತಾರು ಕಿಲೋಮೀಟರ್ ಸುತ್ತಿಕೊಂಡು ನಗರಕ್ಕೆ ಹೋಗಲು ತೊಂದರೆ ಆಗುತ್ತಿದ್ದು, ಇದೇ ರಸ್ತೆಗೆ ಮೇಲ್ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಒತ್ತಾಯಿಸಿದ್ದು, ರಾಷ್ಟ್ರೀಯ ಹೆದ್ದಾರಿ ಸಾವಿನ ಹೆದ್ದಾರಿಯಾಗಿದೆ ಎಂದು ಹೇಳುತ್ತಿದ್ದಾರೆ. ಸಕಲೇಶಪುರ ಪಟ್ಟಣದ ಪ್ರೇಮನಗರ ಬಡಾವಣೆಯಿಂದ ಕೌಡಳ್ಳಿ ಗ್ರಾಮ ಹಾಗೂ ಸದಾಶಿವನಗರಕ್ಕೆ ಹೋಗುವ ಸಾರ್ವಜನಿಕರು ಇದೇ ರಸ್ತೆಯಲ್ಲಿ ಕ್ರಾಸ್ ಮಾಡಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕ್ರಾಸ್ ಮಾಡುವ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಎರಡು ಕಡೆಯಿಂದ ವೇಗವಾಗಿ ಬರುವ ವಾಹನಗಳಿಂದ ಅಪಘಾತವಾಗುತ್ತಿದೆ. ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಕೌಡಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಸ್ವಲ್ಪ ದೂರದವರೆಗೆ ಮಾಡಿರುವ ರಾಷ್ಟ್ರೀಯ ದಾರಿ ಪ್ರಾಧಿಕಾರದವರು ಸರಿಯಾದ ಮೋರಿ ವ್ಯವಸ್ಥೆಯನ್ನು ಮಾಡದೆ ರಸ್ತೆಗೆ ಕಾಂಕ್ರೀಟ್ ಹಾಕಿ ರಸ್ತೆಯನ್ನು ನಿರ್ಮಾಣ ಮಾಡಿರುತ್ತಾರೆ. ಈ ರಸ್ತೆ ಎರಡು ಬದಿಯಲ್ಲಿ ಮಳೆ ನೀರು ಹರಿಯುವ ಪರಿಣಾಮ ಕೊರೆದು ಹೋಗಿ ಕಾಂಕ್ರೀಟ್ ರಸ್ತೆಯ ಕೆಳಭಾಗ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ಕಾಂಕ್ರೀಟ್ ರಸ್ತೆಯ ಎರಡು ಬದಿಯಲ್ಲಿ ಎರಡು ವಾಹನಗಳು ಬಂದರೆ ರಸ್ತೆಯಿಂದ ಕೆಳಗಡೆ ನೇರವಾಗಿ ಹಳ್ಳಕ್ಕೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹಾಗೂ ಕಾಂಕ್ರೀಟ್ ರಸ್ತೆಯ ಪಕ್ಕದಲ್ಲಿ ಹುಲ್ಲು ಬೆಳೆದಿದ್ದು ಸರಿಯಾದ ರಸ್ತೆಯೂ ಸಹ ಕಾಣದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಳ್ಳಕ್ಕೆ ವಾಹನಗಳು ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ತಕ್ಷಣ ಈ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದಕ್ಕೆ ಮೇಲ್ಸೇತುವೆ ಅಥವಾ ಅಂಡರ್ ಪಾಸ್ ನಿರ್ಮಾಣ ಮಾಡಿಕೊಡಬೇಕು ಎಂದು ಗ್ರಾಮಸ್ಥರ ಬೇಡಿಕೆಯಾಗಿದ್ದು, ಒಂದು ವೇಳೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ, ಜಿಲ್ಲಾಡಳಿತದ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಇಲ್ಲಿನ ಗ್ರಾಮಸ್ಥರು, ಸದಾಶಿವನಗರದ ನಿವಾಸಿಗಳು ರಸ್ತೆ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ನೈಜ ಸುದ್ದಿಗಳ ಅನಾವರಣ TV forty six Kannada news ಚಾನೆಲ್ಗೆ ಸ್ವಾಗತ. ನಾನು ಜೈ ಬಿ ಮಂಜುನಾಥ್. ವೀಕ್ಷಕರೇ, ಇವತ್ತು ನಾವು ಒಂದು ಪ್ರಮುಖವಾದ ಸ್ಥಳವಾದಂತಹ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಏನು ಕೌಡಳ್ಳಿಗೆ ಹೋಗ್ತಕ್ಕಂತ ಸಂಪರ್ಕ ಕಲ್ಪಿಸ್ತಕ್ಕಂತ ಒಂದು ರಸ್ತೆಯ ಮಧ್ಯದಲ್ಲಿ ಇದ್ದೇವೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿಯ ಸಮಸ್ಯೆ ಸಾಕಷ್ಟು ಇಲ್ಲಿ ಅಪಘಾತಗಳಾಗಿದೆ. ಇದುವರೆಗೂ ಕೂಡ ಸುಮಾರು ಮೂರಕ್ಕೂ ಹೆಚ್ಚು ಜನ ಆ, ಮರಣವನ್ನು ಹೊಂದಿದ್ದಾರೆ. ಇಲ್ಲಿ ಪ್ರತಿಯೊಂದು ವಾಹನಗಳು ಕೂಡ ಸುಮಾರು ನೂರರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ನಲ್ಲಿ ವಾಹನಗಳು ಇಲ್ಲಿ ಚಲಿಸ್ತವೆ. ಇಲ್ಲಿ ನೀವು ನೋಡ್ಬೋದು, ಯಾವುದೇ ರೀತಿ ಇಲ್ಲಿ ಒಂದು ಸ್ಪೀಡ್ ಕಂಟ್ರೋಲ್ ಕೂಡ ಹಾಕಿಲ್ಲ. ಒಂದು ಡ್ರಮ್ ಅನ್ನ ಇಟ್ಟಿದ್ದಾರೆ. ಹಿಂದೆ ಇಲ್ಲಿ ಮೂರು ಡ್ರಮ್ಗಳನ್ನ ಇಡಲಾಗಿತ್ತು. ಆದ್ರೆ ಲಾರಿ ಅದನ್ನ ಹೊಡ್ಕೊಂಡು ಹೋದ್ರಿಂದ ಮತ್ತೆ ಪುನಃ ನ್ಯಾಷನಲ್ ಹೈವೇ ಅಥಾರಿಟಿಯವರು ಯಾವುದೇ ಒಂದು ಇತ್ತ ಗಮನ ಹರಿಸದೇನೆ ಇಲ್ಲಿ ಸ್ಪೀಡ್ ಕಂಟ್ರೋಲ್ ಕೂಡ ಹಾಕದೇನೆ ಈ ರೀತಿ ಸ್ಪೀಡ್ ಆಗಿ ಬರ್ತಕ್ಕಂತ ವಾಹನಗಳಿಂದ ಏನು ಈ ಕೌಡಳ್ಳಿ ಮತ್ತೆ ಇಲ್ಲಿ ಸುತ್ತಮುತ್ತ ಗ್ರಾಮಗಳಿಂದ ಏನು ಇದೇ ರಸ್ತೆಯಲ್ಲಿ ಚಲಿಸ್ತಾರೆ, ಅವರಿಗೆ ಅನೇಕ ಅನಾಹುತಗಳು ಕೂಡ ಈ ಹಿಂದೆ ಸಂಭವಿಸಿದಾವೆ. ಅದರ ಬಗ್ಗೆ ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಇಲ್ಲಿಯ ಸದಾಶಿವನಗರದ ನಿವಾಸಿಗಳು ಮತ್ತು ಕೌಡಳ್ಳಿ ಗ್ರಾಮದ ನಿವಾಸಿಗಳು ಇಲ್ಲಿ ಬಂದಿದ್ದಾರೆ. ಅವರು ಅವರ ಸಮಸ್ಯೆಗಳು ಏನು ಅಂತ ಕೇಳೋಣ ಬನ್ನಿ.
ಗ್ರಾಮದ ಹಿರಿಯ ಮುಖಂಡರಾದ ಭಾಸ್ಕರ್ ನಾಯ್ಡು ಮಾತನಾಡಿ, ಕೌಡಳ್ಳಿ ಗ್ರಾಮದಲ್ಲಿ ಎರಡು ಸಾವಿರ ಜನಸಂಖ್ಯೆ ಇದ್ದು, ಈ ಗ್ರಾಮದಲ್ಲೇ ಜೆಎಸ್ಎಸ್ ವಿದ್ಯಾಸಂಸ್ಥೆ, ರೋಟರಿ ಸಂಸ್ಥೆ, ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆಯ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಇದೇ ರಸ್ತೆಯಲ್ಲಿ ದಾಟಿ ಸಂಚರಿಸಬೇಕು. ಈ ರಸ್ತೆ ಸಂಚಾರಕ್ಕೆ ಅನುವಾಗಿ ಆರು ತಿಂಗಳು ಕಳೆದರೂ ಸಹ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಆದ್ದರಿಂದ ಹದಿನೈದು ಜನ ಈಗಾಗಲೇ ಸಾವನ್ನಪ್ಪಿದ್ದು, ಈ ರಸ್ತೆಯನ್ನು ಸರಿಪಡಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ ಎಂದರು.
ಸರ್ ನಮಸ್ತೆ. ಸಾಕಷ್ಟು ಸಮಸ್ಯೆಗಳಿದೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿನಲ್ಲಿ. ನೀವು ಪ್ರತಿನಿತ್ಯ ಇಲ್ಲಿ ಆ, ಓಡಾಡಬೇಕು, ಅಡ್ಡ ಹೋಗ್ಬೇಕು.
ಓಡಾಡೋದು.
ಸಾಕಷ್ಟು ವಾಹನಗಳು ಇಲ್ಲಿ ಭಾರಿ ಸ್ಪೀಡಲ್ಲಿ ಬರ್ತಾ ಇರ್ತವೆ. ಏನು ನ್ಯಾಷನಲ್ ಅಥಾರಿಟಿ ಅವರು ಇಂತ ಏನು ಗಮನ ಹರಿಸ್ತಾರಲ್ಲ ಯಾಕೆ?
ಸರ್, ಇದು ಕೌಡಳ್ಳಿ ಗ್ರಾಮದಲ್ಲಿ ಒಂದು ಎರಡು ಸಾವಿರ ಜನಸಂಖ್ಯೆ ಇದೆ. ಕಾಲೇಜುಗಳಿದೆ, ಜೆ ಎಸ್ ಎಸ್ ಕಾಲೇಜ್ ಇದೆ, ರೋಟ್ರಿ ಸ್ಕೂಲ್ ಇದೆ, ಮತ್ತು ಡಮ್ ಅಂಡ್ ಅಪ್ ಸ್ಕೂಲ್ ಇದೆ, ಮತ್ತು ರೋಟ್ರಿ ಇದು ಜೆ ಎಸ್ ಎಸ್ನವರ ಹೈಸ್ಕೂಲ್ ಇದೆ.
ಡಮ್ಮಡಪ್ ಸ್ಕೂಲ್ ಇದೆ.
ಸುಮಾರು ಎರಡರಿಂದ ಮೂರು ಸಾವಿರ ಜನ ಮಕ್ಕಳು ಪ್ರತಿ ದಿವಸ ಈ ರೋಡ್ ಕ್ರಾಸ್ ಮಾಡ್ಕೊಂಡು ಓಡಾಡ್ತಾರೆ. ಆದರೂ ಸಹ ಈ ಈ ಬೈಪಾಸ್ ರಸ್ತೆ ಏನಾಗಿದೆ ಹೊಸದಾಗಿ ಸುಸಜ್ಜಿತವಾಗಿ ಕೌಡಳ್ಳಿ ಗ್ರಾಮಕ್ಕೆ ಹೋಗೋದಕ್ಕೆ ವ್ಯವಸ್ಥೆಯನ್ನ ಯಾರು ಮಾಡಿಲ್ಲ. ಎರಡು ಮೂರು ಸಾರಿ ಪ್ರೊಟೆಸ್ಟ್ ಮಾಡಿ ಇದ್ರ ಬಗ್ಗೆ ಮಾತಾಡಿದ್ರು ಸಹಿತ ಯಾವುದೇ ಗಮನ ಹರಿಸಿಲ್ಲ. ಆದ್ರಿಂದ ಇವತ್ತು ನಮ್ಮ ಗ್ರಾಮದ ಎಲ್ಲ ನೇತಾರರು ಬಂದು ಸೇರ್ಕೊಂಡು ನಿಮ್ ನಿಮ್ಮ ಗಮನಕ್ಕೆ ತಂದು ನಿಮ್ಮ ಮುಖಾಂತರ ಈ ಸುದ್ದಿಯನ್ನು ತಲುಪಿಸಿ ಈಗ ಆಗ್ತಕ್ಕ ಆಗ್ತಿರ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ಬೇಕು. ಯಾಕಂತ ಹೇಳಿದ್ರೆ ನೋಡಿ, ಈಗ ಆರು ತಿಂಗಳಾಯ್ತು ಈ ರೋಡು ಈ ಓಡಾಡೋಕ್ಕೆ ಪ್ರಾರಂಭ ಆಗಿ ಒಂದು ಹತ್ತು ಹದಿನೈದು ಜನ ಪ್ರಾಣ ತೆತ್ತಿದ್ದಾರೆ ಈ ಜಾಗದಲ್ಲಿ, ಈ ಪಾಸ್ ಆಗೋ ಜಾಗದಲ್ಲಿ, ಕೌಡಳ್ಳಿ ಸಕಲೇಶ್ಪುರಕ್ಕೆ ಸಂಪರ್ಕ ಇರುವಂಥ ಜಾಗದಲ್ಲಿ. ಇದಕ್ಕೆ ಬೇಕಾದಂಥ ಸುಸಜ್ಜಿತ ವ್ಯವಸ್ಥೆಯನ್ನು ಮಾಡೋದಕ್ಕೆ ತಾವು ತಮ್ಮ ಮೂಲಕ ಗಮನಕ್ಕೆ ತರಬೇಕು ಅಂತೇಳಿ ತಾವು ಕೇಳ್ಕೊಳ್ತೀವಿ ಜನರ ಪರವಾಗಿ.
ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ತಿಮ್ಮಯ್ಯ ಮಾತನಾಡಿ, ಕೌಡಳ್ಳಿ ಗ್ರಾಮವನ್ನು ಕಡೆಗಣಿಸಿದರೆ ನಾವೇನು ಮತದಾರರಲ್ಲವೇ? ಈ ಗ್ರಾಮದಲ್ಲಿ ಆರ್ನೂರು ಮನೆಗಳಿದ್ದು ಎರಡು ಸಾವಿರ ಜನಸಂಖ್ಯೆ ಇದ್ದು, ಈ ರಸ್ತೆಯಲ್ಲಿ ಕೂಲಿ ಕೆಲಸ ಮಾಡಿ ಬರುವಾಗ ಈ ರಸ್ತೆಯಲ್ಲಿ ಆರರಿಂದ ಏಳು ಜನ ಮರಣ ಹೊಂದಿದ್ದು, ಚುನಾಯಿತ ಪ್ರತಿನಿಧಿಗಳು ಜಿಲ್ಲಾಧಿಕಾರಿಗಳಾಗಲಿ ಇತ್ತ ಗಮನ ಹರಿಸುತ್ತಿಲ್ಲ. ಗ್ರಾಮಸ್ಥರು ಜನಪ್ರತಿನಿಧಿಗಳನ್ನು ಭೇಟಿಯಾಗಿ ಸಮಸ್ಯೆಗಳನ್ನು ಹೇಳಿಕೊಂಡರು. ಈ ರಸ್ತೆಯಲ್ಲಿ ಬೆಳಕಿನ ಸೌಲಭ್ಯಗಳಿಲ್ಲ, ಕ್ಯಾಮೆರಾ ಇಲ್ಲ ಹಾಗೂ ಈ ರಸ್ತೆಯಲ್ಲಿ ಕೂಲಿ ಕಾರ್ಮಿಕರು ಹಾಗೂ ಶಾಲಾ ಮಕ್ಕಳು ಅತಿ ಹೆಚ್ಚಾಗಿ ತಿರುಗಾಡುವ ಈ ರಸ್ತೆಯಲ್ಲಿ ಅಪಘಾತವಾಗಿ ಮೃತಪಟ್ಟವರಿಗೆ ಪರಿಹಾರ ಕೊಡುತ್ತಾರೆ. ಜೀವ ಹೋದ ಮೇಲೆ ಪರಿಹಾರ ಪಡೆದು ನಾವು ಏನು ಮಾಡುವುದು? ಅವರ ಜೀವನ ಹಿಂತಿರುಗಿಸಲು ಸಾಧ್ಯವೇ? ಈ ಗ್ರಾಮವನ್ನು ಜನರನ್ನು ಬದುಕಲು ಬಿಡಿ, ಅತಿ ಬೇಗ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಡಬೇಕಾಗಿ ವಿನಂತಿ ಮಾಡಿಕೊಂಡರು.
ಹೇಳಿ ಸರ್, ಏನು ಸಮಸ್ಯೆ? ನೀವು ಕೂಡ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಿ, ಸಾಕಷ್ಟು ಸಲ ಅಧಿಕಾರಿಗಳ ಗಮನಕ್ಕೂ ತರ- ತಂದಿದ್ದೀರಿ, ಆ, ಜನಪ್ರತಿನಿಧಿಗಳ ಗಮನಕ್ಕೂ ಕೂಡ ತಂದಿದ್ದೀರಿ ಇಲ್ಲಿಯ ಸಮಸ್ಯೆಯನ್ನ. ಯಾಕೆ ಮಾಡ್ತಾ ಇಲ್ಲ ಇವರು?
ಸರ್, ಈಗ ಕೌಡಳ್ಳಿ ಗ್ರಾಮದ ಕಡೆಗಣಿಸ್ತಿದ್ದಾರೆ. ಯಾಕಂದ್ರೆ ನಾವು ಕೌಡಳ್ಳಿ ಗ್ರಾಮದಲ್ಲಿ ವೋಟರ್ಸ್ ಅಲ್ವಾ, ನಾವು ವೋಟರ್ಸ್ ತಾನೆ. ಸುಮಾರು ಒಂದು ಎರಡು ಸಾವಿರ ವೋಟರ್ಸ್ಗಳಿದ್ದಾವೆ, ಸುಮಾರು ಒಂದು ಐನೂರಿಂದ ಆರುನೂರು ಮನೆಗಳಿದ್ದಾವೆ. ಟೋಟಲ್ ಎಲ್ಲೆಲ್ಲಿ ಕೂಲಿ ಕಾರ್ಮಿಕರು ಇರೋದು. ಯಾಕಂದ್ರೆ ದಿನನಿತ್ಯ ನಾವು ಇಲ್ಲಿ ಕೂಲಿ ಮಾಡ್ಕೊಂಡು ಬರುವಂತ ಸಂದರ್ಭ ಸಂದರ್ಭದಲ್ಲಿ ಬೈಪಾಸಲ್ಲಿ ಬರೋಂಥ ಏನು ವೆಹಿಕಲ್ಗಳಿದ್ದಾವೆ. ಇತ್ತೀಚೆಗೆ ಒಂದು ಆರು ತಿಂಗಳಿಂದ ಸುಮಾರು ಆರರಿಂದ ಒಂದು ಏಳು ಜನ ಡೆತ್ ಆಗಿದ್ದಾರೆ. ಇಲ್ಲಿ ವ್ಯವಸ್ಥೆ ಏನಿದೆ ಅಂದ್ರೆ ಜನಪ್ರತಿನಿಧಿಗಳಾಗ್ಬೋದು ಮತ್ತು ಜಿಲ್ಲಾಧಿಕಾರಿಗಳಾಗ್ಬೋದು ಈ ಗಮನ ತಗೊಳ್ತಿಲ್ಲ. ಯಾಕಂದ್ರೆ ಇಲ್ಲಿ ಜನಗಳು ವಾಸ ಇದ್ದೇವೆ ಅಂತ ಅವರಿಗೆ ಗಮನಕ್ಕೆ ಬಂದಿಲ್ಲ. ನಾವು ಅವ್ರಿಗೆ ಒಂದು ಮನವರಿಕೆ ಮಾಡ್ತಾ ಇದೀವಿ. ಪ್ರತಿ ಸಲ ನಾವು ಒಂದ್ಸತಿ ಜಿಲ್ಲಾಧಿಕಾರಿಗಳ ಒಂದು ಕಾರ್ಯಕ್ರಮ ಇಟ್ಕೊಂಡಾಗ ನಾವು ಅವ್ರಿಗೆ ಒಂದು ಮನವಿನೂ ಕೊಟ್ಟಿದ್ವಿ ಗ್ರಾಮಸ್ಥರು ಹೋಗಿ, ಏನಂತವ, ದಯಮಾಡಿ ಬಂದು ನಮ್ಮ ಕೌಡಳ್ಳಿ ಗ್ರಾಮ ಕಡೆ ನೋಡಿ ಸರ್, ನಮಗೆ ಬೈಪಾಸ್ ರಸ್ತೆ ಇಲ್ಲ, ನಮಗೆ ಅದು ಫ್ಲೈಓವರ್ ಮಾಡ್ಕೊಡಿ ನಮಗೆ. ಹಾಗಾಗಿ ನಮಗೆ ತುಂಬಾಗಳು ಅನಾಹುತಗಳು ಆಗ್ತಾ ಇದಾವೆ. ಮೊನ್ನೆ ಮೊನ್ನೆ ಮಕ್ಕಳುಗಳ ಸಮೇತ ಸಾಯ್ತಾ ಇದ್ದಾರೆ. ಅಲ್ಲಿ ನಮಗೆ ವ್ಯವಸ್ಥೆ ಪೂರ್ವಕವಾಗಿಲ್ಲ, ಮತ್ತೆ ಕ್ಯಾಮ್ರಾ ಇಲ್ಲ, ಮತ್ತೆ ಒಂದು ನಮಗೆ ಐಮಾಸ್ಕ್ ಇಲ್ಲ, ಬೆಳಕಿನ ವ್ಯವಸ್ಥೆ ಕಮ್ಮಿ ಇದೆ. ಆಗ ಹೋಗ್ತಾ ಹೋಗ್ತಾ ಇನ್ನೂ ಕಮ್ಮಿ, ಐವತ್ತು ವರ್ಷ ಹಿಂದೆ ಹೋಗ್ತಾ ಇದೀವಿ. ಆ ಥರ ಮಾಡಬೇಡಿ, ನಮಗೆ ಅನುಕೂಲ ಆಗ್ತಾ ಮಾಡ್ಕೊಡಿ ಅಂತ ನಾವು ಆದಷ್ಟು ನಾವು ಎಮ್ ಎಲ್ ಎಗಾಗ್ಬೋದು, ಎಂ ಪಿಗಾಗ್ಬೋದು ಮತ್ತು ಜಿಲ್ಲಾಧಿಕಾರಿಗಳಾಗ್ಬೋದು ನಾವು ಮನವಿಯನ್ನು ಕೊಡ್ತಾ ಬರ್ತೀವಿ. ಆದ್ರೆ ನಮ್ಮ ಕೌಡಳ್ಳಿ ಗ್ರಾಮದನ್ನ ಕಡೆಗಣಿಸ್ತವ್ರೆ, ಯಾರು ಸಮೇತ ನಮ್ಮ ಕೌಡಳ್ಳಿ ಗ್ರಾಮ ಕಡೆ ಇಂಟ್ರೆಸ್ಟ್ ಪಡ್ತಿಲ್ಲ. ಈಗ ಇದೇ ತರ ನಡೆದ್ರೆ ನಾವುಗಳು ಎಲ್ಲಿಗೆ ಹೋಗ್ಬೇಕಾಗ್ತದೆ, ಕೌಡಳ್ಳಿ ಎಲ್ಲಿ ವಾಸ ಮಾಡೋಕ್ಕಾಗ್ತದೆ? ನಾವು ಅದನ್ನ ನಾವು ಕೇಳ್ತಿದೀವಿ. ಯಾಕಂದ್ರೆ ನಾವು ಒಳ್ಳೆ ವೋಟರ್ಸ್ಗಳು. ಇಲ್ಲಿ ನೋಡಿ, ನಾವು ಹೋಗ್ತಿದ್ದೇವೆ ಇಲ್ಲಿ ದಾರಿಲಿ ಒಂದು ಗಾಡಿ ಪಾಸ್ ಆಗಲ್ಲ, ಇನ್ನೊಂದು ನೈಟ್ ಏನೋ ಇನ್ನೊಂದು ಗಾಡಿ ಬಂದ್ರೆ, ಇನ್ನೊಂದು ಗಾಡಿ ಕೆಳಗೆ ಬಿದ್ರೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಆಲ್ರೆಡಿ ಸುಮಾರು ಏಳರಿಂದ ಎಂಟು ಜನ ಸತ್ತಿದ್ದಾರೆ. ಅವ್ರಿಗೆ ಪರಿಹಾರ ಕೊಟ್ಟರೆ ಪ್ರಯೋಜನ ಇಲ್ಲ. ಪರಿಹಾರ ತಗೊಂಡು ಏನ್ ಮಾಡಕ್ಕಾಗತ್ತೆ? ಅವ್ರ ಜೀವನ ವಾಪಸ್ ಕೊಡ್ತಾರಾ? ವಾಪಸ್ ಕೊಡಕ್ಕಾಗಲ್ಲ. ವಾಪಸ್ ಕೊಡೋದಿದ್ರೆ ಹೇಳಿ ಅವ್ರಿಗೆ, ವಾಪಸ್ ಕೊಡ್ತಾರ ಅವರು? ಕೊಡಲ್ಲ. ಹಾಗಾಗಿ ನಾವ್ ಹೇಳ್ತಾರೆ ಅಂದ್ರೆ ಬರೀ ಮಳೆ ಬರುತ್ತೆ, ಅದು ಬರುತ್ತೆ, ಇದು ಬಂತ ಕಾರಣ ಹೇಳೋದು ಬೇಡ. ದಯಮಾಡಿ ಜಿಲ್ಲಾಧಿಕಾರಿ ಆಗ್ಬೋದು, ಈ ಸಂಬಂಧಪಟ್ಟ ಹೈವೇ ಆಗ್ಬೋದು, ಮತ್ತೆ M P M L A ಆಗ್ಬೋದು, ದಯಮಾಡಿ ಈ ಕೌಡಳ್ಳಿ ಗ್ರಾಮದ ಬಗ್ಗೆ ಸ್ವಲ್ಪ ಜನತೆಗೆ ನಾವು ನಮ್ಮ ವೋಟರ್ಸ್ಗಳು ಬೇಕಂತ ಅವ್ರಿಗೆ ಮನವಿ ಇದೆ. ನಾವು ಮನುಷ್ಯರು, ನಮಗೂ ಮನುಷ್ಯ ಅಂತ ಇದೆ ಅಂತ ತಿಳ್ಕೊಂಡಿದ್ರೆ ಅವರು ಬದುಕಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಅವರಲ್ಲಿದ್ರೆ ನಮ್ಮ ಕೌಡಳ್ಳಿ ಗ್ರಾಮದ ಸಮಸ್ಯೆ ಬಂದು ಬಗೆಹರಿಸಲಿ, ಫ್ಲೈಓವರ್ ಮಾಡ್ಕೊಡ್ಲಿ. ಜೊತೆಗೆ ಇಲ್ಲೊಂದು ಐಮಾಕ್ಸ್ ಬೇಕು ಬೇಕು ಐಮಾಕ್ಸ್ ಹಾಕೊಡ್ಲಿ. ಐಮಾಕ್ಸ್ ಹಾಕ್ಬಿಟ್ಟು ಒಂದು ಕ್ಯಾಮ್ರಾನ ಅಳವಡಿಸ್ಕೊಟ್ರೆ ನಮಗೆ ತುಂಬಾ ಉತ್ತಮ ಆಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಕೌಡಳ್ಳಿ ಗ್ರಾಮಸ್ಥ ಪರವಾಗಿ ಕೇಳ್ಕೊಳ್ತೀವಿ ಸರ್.
ಗ್ರಾಮಸ್ಥರಾದ ರಮೇಶ್ ಮಾತನಾಡಿ, ಈ ರಸ್ತೆಯ ನಕಾಶೆಯನ್ನು ಇಲ್ಲದಂತೆ ಮಾಡಿದ್ದಾರೆ. ತಲಾತಲಾಂತರದಿಂದ ತಿರುಗಾಡುತ್ತಿದ್ದ ಈ ರಸ್ತೆಯನ್ನು ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಈ ರಸ್ತೆಯನ್ನು ಉಳಿಸಿಕೊಂಡಿದ್ದೇವೆ. ಹಾಗೆ ಎಲ್ಲಾ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಇಂಜಿನಿಯರ್ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದೇವೆ. ರಸ್ತೆ ಬದಿಯಲ್ಲಿ ಲೈಟು, ಡಬಲ್ ರಸ್ತೆ ರಸ್ತೆಗೆ ಹಾಕಿಸಿಕೊಡುತ್ತೇವೆ ಎಂದು ಹೇಳಿದರೂ ಈವರೆಗೂ ಏನು ಪ್ರಯೋಜನವಾಗಿಲ್ಲ ಎಂದರು.
ಸರ್, ಈ ಹಿಂದೆ ರಸ್ತೆ ಒಂದು ಜಿ ಪಿ ಎಸ್ ಮಾಡಬೇಕಾದ್ರೆ ಇಲ್ಲಿ ಗ್ರಾಮಕ್ಕೆ ಹೋಗ್ತಕ್ಕಂಥ ಏನು ಸರ್ವೆ ಮುಖಾಂತರ ಎಷ್ಟು ಜನ ಈ ರಸ್ತೆನಲ್ಲಿ ಪ್ರತಿನಿತ್ಯ ಓಡಾಡ್ತಾರೆ ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತ ಮತ್ತು ನ್ಯಾಷನಲ್ ಅಥಾರಿಟಿಯವರು ಅದ್ರ ಬಗ್ಗೆ ಗಮನ ಹರಿಸಿ ಜಿ ಪಿ ಎಸ್ ಅಲ್ಲಿ ಇದಕ್ಕೆ ಫ್ಲೈಓವರ್ನ ಮಾಡಬೇಕಿತ್ತು.
ಅದು ಅದನ್ನ ಫಸ್ಟ್ ಈಗ ಏನ್ ಮಾಡಿದ್ದಾರೆ ಅಂದ್ರೆ, ನಮಗೆ ಮತ್ತೆ ಮೊನ್ನೆ ಮೊನ್ನೆ ಗೊತ್ತಾಗಿರೋದು, ಈ ರಸ್ತೆ ನಕಾಸಿನೇ ಕಾ ಇಲ್ದಂಗೆ ಮಾಡಿದ್ದಾರೆ.
ಯಾಕೆ ಮಾಡಿಲ್ಲ?
ಮುಂಚೆ ನಾ ಮಾಡ್ಬೇಕಿತ್ತು ಅವರು, ಇದಕ್ಕೆ ನಕಾಸಿನೇ ಇಲ್ದಂಗೆ ಮಾಡಿದ್ದಾರೆ. ಅದನ್ನ ಮತ್ತೆ ನಾವು ಪ್ರೊಟೆಸ್ಟ್ ಮಾಡಿ ಈ ರೋಡನ್ನ ಮತ್ತೆ ಉಳಿಸಿರೋದು. ಅದಕ್ಕೋಸ್ಕರ ಎಮ್ ಎಲ್ ಎ ಹತ್ರ ಹೋಗಿದ್ವಿ, ಎಲ್ಲ ಇದು ಮಾಡಿ ಜಿಲ್ಲಾಧಿಕಾರಿ ಹತ್ರ ಹೇಳಿದ್ವಿ, ಇಂಜಿನಿಯರ್ ಹತ್ರ ಹೇಳಿದ್ವಿ, ಅದು ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮೊನ್ನೆ ಆಕ್ಸಿಡೆಂಟ್ ಆದಾಗಲೂ ಹೇಳಿದ್ವಿ, ಆ ಕಂಬ ಎಲ್ಲ ಸರಿ ಮಾಡ್ಕೊಡ್ತೀವಿ, ಲೈಟ್ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇವತ್ತವರೆಗೂ ರೆಸ್ಪಾನ್ಸ್ ಇಲ್ಲ. ಈ ರೋಡನ್ನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇವತ್ತವರೆಗೂ ಏನು ಪೈಪ್ ಹಾಕೊಟ್ಟಿದ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಮಾಡ್ಕೊಟ್ಟಿಲ್ಲ ನಮಗೆ. ಹಾಗಾಗಿ ನಿಮ್ಮ ರೆಡಿ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ.
ಸ್ಥಳೀಯ ಸದಾಶಿವನಗರದ ನಿವಾಸಿ ಸಂದೇಶ್ ಶೆಟ್ಟಿ ಮಾತನಾಡಿ, ಈ ಹಿಂದೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಈ ರಸ್ತೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರಾಗಲಿ ಬೈಕ್ನಲ್ಲಿ ತೆರಳುವಾಗ ಯಾವುದೇ ಹಂಪ್ಸ್ಗಳಿಲ್ಲ, ಡಿವೈಡರ್ಗಳಿಲ್ಲ ಹಾಗೂ ಈ ರಸ್ತೆಯಲ್ಲಿ ಸೂಚನಾ ಫಲಕಗಳು ಮೊದಲೇ ಇಲ್ಲ. ಹೀಗಾಗಿ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸುತ್ತಿರುವುದು ಜನಪ್ರತಿನಿಧಿಗಳು ಅನಾಹುತ ಆದ ಮೇಲೆ ಬಂದು ಕಣ್ಣೀರು ಹಾಕುವುದಕ್ಕಿಂತ ಮುಂಚೆ ಬಂದು ಸಮಸ್ಯೆಯನ್ನು ಗಮನಹರಿಸಬೇಕು ಎಂದರು.
ಇದೆ ಆಯ್ತಾ, ಸುಮಾರು ಎರಡರಿಂದ ಮೂರು ಜನ ಇಲ್ಲಿ ಮೃತಪಟ್ಟಿದ್ದಾರೆ ಅಂತಲೂ ಕೂಡ ವರದಿಯಾಗಿದೆ. ಜೊತೆಗೆ ಸೊ ಇಲ್ಲಿ ಯಾವುದೇ ರೀತಿಯ ಒಂದು ಸಿಗ್ನಲ್ ಇಲ್ಲ, ಆಮೇಲೆ ಸ್ಪೀಡ್ ಕಂಟ್ರೋಲ್ ಕೂಡ ಹಾಕಿಲ್ಲ. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಹಂಸರ್ ಹಾಕ್ಬೇಕು. ಇಲ್ಲಿ ಪ್ರತಿನಿತ್ಯ ಕೌಡಳ್ಳಿಗೆ ನೂರಾರು ಜನರು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ.
ಹ್ಮ್.
ಏನಾಗಿದೆ ಜಿಲ್ಲಾಡಳಿತಕ್ಕೆ ಮತ್ತೆ ಇಲ್ಲಿಯ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ?
ನಾವು ತುಂಬಾ ಜನಕ್ಕೆ ಹೇಳಿದೀವಿ. ಇದು ಲಾಸ್ಟ್ ಟೈಮ್ ನಾವು ಒಂದು ವಿಡಿಯೋ ಮಾಡಿದ್ದು, ಪ್ರೀತು ಅಂತ ಒಬ್ರು ಲೈವ್ ಫೇಸ್ಬುಕ್ ವಿಡಿಯೋ ಮಾಡಿಸಿದ್ವು. ಆದ್ರೂ ಇದು ಕ್ರಮನ ತಡ ತಗೊಂಡಿಲ್ಲ ರಾಜಕಾರಣಿಗಳಾಗ್ಲಿ, ಡಿ ಸಿಗಳಾಗ್ಲಿ, ಯಾರೇ ಆಗ್ಲಿ. ಇಲ್ಲಿ ತುಂಬಾ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಬೈಕ್ಗಳಲ್ಲಿ ಹೋಗ್ತಾ ಇರ್ತಾರೆ. ಯಾವುದೇ ಥರ ಸೇಫ್ಟಿ ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಯಾವ ನೈಟ್ ಆದರೂ ಅಷ್ಟೇ, ಯಾವುದೇ ಸಿಗ್ನಲ್ಗಳಿಲ್ಲ ಪಾಸ್ ಆಗೋಕ್ಕೆ, ಇಂಡಿಕೇಟರ್ ಆಗಲಿ ಯಾವುದೇ ಥರದ್ದು ವೆಹಿಕಲ್ಗಳಲ್ಲಿ ಇದರಲ್ಲಿ ಪಾಸಿಂಗಿಗೆ ಇಲ್ಲಿ ಯಾವುದೇ ಥರದ್ದು ಬೋರ್ಡ್ಗಳಿಲ್ಲ, ಏನೂ ಇಲ್ಲ. ಇಲ್ಲಿ ಎಷ್ಟೋ ರಾಜಕಾರಣಿಗಳಿಗೆ ಹೇಳಿದ್ದೀವಿ, ಆದರೂ ಅವರು ಇದು ತಗೊಂಡಿಲ್ಲ. ತೊಂದರೆ ಆಗ್ತಾದೆ, ಸಿಕ್ಕಾಪಟ್ಟೆ ಜನಗಳಿಗೆ ತೊಂದರೆ ಆಗ್ತಾದೆ ಇಲ್ಲಿ.
ಸ್ಥಳೀಯರಾದ ದೇವಪ್ಪ ಮಾತನಾಡಿ, ಪ್ರೇಮನಗರ, ಕೌಡಳ್ಳಿ, ಸದಾಶಿವನಗರಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಇದಾಗಿದ್ದು, ಸಮಸ್ಯೆ ಬಗೆಹರಿಯದಿದ್ದರೆ ಮುಂದೆ ಬರುವ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕಾರ ಮಾಡಲಾಗುವುದು ಹಾಗೂ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ಪ್ರತಿಭಟನೆ ಮಾಡಲಾಗುವುದು ಎಂದರು.
ಫ್ಲೈಓವರ್ ಬಗ್ಗೆ ಜಾಸ್ತಿ ಮಾತಾಡಿ.
ಹಾ, ಫ್ಲೈಓವರ್ ಮೇಲ್ಸೇತುವೆ ಮೇಯ್ನ್ ಆಗಿ ನಮ್ಗೆ ಆಗ್ಬೇಕು. ಮೂರು ಗ್ರಾಮ ಇದು, ಪ್ರೇಮನಗರ ನಗರ ಆಗ್ಬೋದು, ಸದಾಶಿವನಗರ ಆಗ್ಬೋದು ಮತ್ತೆ ಕೌಡಳ್ಳಿ, ಈ ಮೂರು ಗ್ರಾಮಕ್ಕೆ ಮೇಯ್ನ್ ಆಗಿ ಈ ಫ್ಲೈಓವರ್ ಮತ್ತೆ ಇದು ಅಂಡರ್ ಪಾಸ್ ಇದು ಮೇಯ್ನ್ ಆಗ್ಬೇಕು. ಇದು ಮೇಯ್ನ್ ಆಗದಿದ್ರೆ ನೆಕ್ಸ್ಟ್ ಇದು ಎಲೆಕ್ಷನ್ ಬೈಕಾಟ್ ಮಾಡ್ತೀವಿ, ಹೆದ್ದಾರಿ ಬಂದ್ ಮಾಡೋ ಇದು ಕಾರ್ಯಕ್ರಮ ಹಾಕೊಳ್ತೀವಿ ನೆಕ್ಸ್ಟ್. ಮತ್ತೆ ಇದು ಎಲ್ಲ ಅಧಿಕಾರಿಗಳಿಗೂ ಹೇಳೇ ಆಯ್ತು, ಇನ್ನು ಹೇಳಕ್ ಆಗೋದಿಲ್ಲ. ಇನ್ನು ಇದೊಂದು ಲಾಸ್ಟ್ ಮಾಡ್ತೀವಿ, ಮತ್ತೆ ಎಚ್ಚರಿಕೆಯಾಗಿ ಇನ್ನು ಹೆದ್ದಾರಿ ಬಂದ್ ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳಕ್ಕೆ.
M B Umesh, TV forty six news Kannada, Sakleshpur.
You are watching T V forty-six News Kannada.